ಸಚ್ಚಿದಾನಂದ ಶಿವಾಭಿನವ್ಯ ನರಸಿಂಹ ಭಾರತ್ಯ ವಿಧಾನ್ಯತೀಂದ್ರಾನ್ ವಿದ್ಯಾನಿಧೀನ್ ಮಂತ್ರನಿಧೀನ್ ಸದಾತ್ಮನಿಷ್ಠಾನ್ ಭಜೆ ಮಾನವ ಶಂಭುರೂಪಾನ್ ಸದಾತ್ಮಧ್ಯಾನ ನಿರತಂ ವಿಷಯಜ್ಞಂ ವಿಧುಶೇಖರ ಭಾರತೀ. ಶಾರದಾ ಶಾರದಾ ಅಂಬೋಜವದನಾವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾಯ. ರುದ್ರಾಪರೋ ಮಂತೋ ವೃಧಂತಾದಶಸ್ಯ ತನ್ಮವೃಷಣಾವಭಿಷ್ಟೋ ತಸ್ರಾಹಯತ್ರೇಗ್ನೌ ಚಕ್ಷೋ ಪ್ರಯತ್ಸಸ್ರಾಥೇ ವಾಕ್ಯ ಪ್ರಮಾಣ ಪಾರಾವಾರ ಪಾರೇಣ ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾ ಧ್ಯಾನ ಸಮಾಧ್ಯಷ್ಟಾಂಗ ಯೋಗಾನುಷ್ಠಾನ ನಿಷ್ಠಾ ತಪಶ್ಚಕ್ರವರ್ತಿ ಅನಾದ್ಯ ವಿಚ್ಛಿನ್ನ ಶ್ರೀ ಶಂಕರಾಚಾರ್ಯ ಗುರು ಪರಂಪರಾ ಪ್ರಾಪ್ತ ಷಡ್ದರ್ಶನ ಸ್ಥಾಪನಾಚಾರ್ಯ ವ್ಯಾಖ್ಯಾನ ಸಿಂಹಾಸನಾಧೀಶ್ವರ ಸಕಲ ನಿಗಮಾಗಮಸಾರ ಹೃದಯ ಸಾಂಖ್ಯತ್ರಯ ಪ್ರತಿಪಾದಕ ವೈದಿಕ ಮಾರ್ಗ ಪ್ರವರ್ತಕ ಸರ್ವತಂತ್ರ ಸ್ವತಂತ್ರ ಆದಿರಾಜಧಾನಿ ವಿದ್ಯಾನಗರ ಮಹಾರಾಜಧಾನಿ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾಚಾರ್ಯ ಶ್ರೀಮದ್ರಾಜಾಧಿರಾಜಗುರು ಭೂಮಂಡಲಾಚಾರ್ಯ ಋಷ್ಯಶೃಂಗಬಲವರಾಧೀಶ್ವರ ತುಂಗಭದ್ರಾತೀರವಾಸಿ ಶ್ರೀಮದ್ವಿದ್ಯಾಶಂಕರಪಾದ ಪದ್ಮಾರಾಧಕ ಶ್ರೀಮಜ್ಜಗದ್ಗುರು ಶ್ರೀಮದಭಿನವ ವಿದ್ಯಾತೀರ್ಥ ಮಹಾಸ್ವಾಮಿ ಗುರುಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿನಾಂ ತತ್ಕರಕಮಲ ಸಂಜಾತ ಶ್ರೀಮಜ್ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಮಹಾಸ್ವಾಮಿನಾಂಚ ಚರಣಾರವಿಂದಯೋಃ ಸಾಷ್ಟಾಂಗ ಪ್ರಣಾಮಾನ್ ಸಮರ್ಪಯಾಮಃ. ಚರಣಂ ಪವಿತ್ರಂ ವಿರತಂ ಪುರಾಣಂ ಯೇನ ಭೂತಃ ಸರತಿಶ್ರುತಾನಿ ತೇನ ಪವಿತ್ರೇಣ ಶುದ್ಧೇನ ಭೂತಾ ಅತಿಪಾಪ್ಮಾನಪರಾಧಿಂತರೇಮ.
ಆಪಾದಮೌಳಿ ಪರ್ಯಂತಂ
ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಮನೋರಥಾನ್ ಪ್ರಾರ್ಥಯಾಮಿ.
ಈಗ ಒಂದು 20 ನಿಮಿಷ ವೇದ ಪಾರಾಯಣ ಆಗುತ್ತೆ. ಅದಾದ ನಂತರ ಸಾಮೂಹಿಕವಾಗಿ ವಿಷ್ಣು ಸಹಸ್ರನಾಮ ಪಾರಾಯಣ. ದಯಮಾಡಿ ಎಲ್ಲರೂ ಸಹಕಾರ ಕೊಡಿ.
ನೋಡಿ ನೋಡಿ, ದಾರಿ ಬಿಡಿ, ದಾರಿ ಬಿಡಿ, ಸ್ವಲ್ಪ ಸೈಡ್ ಬನ್ನಿ, ಸೈಡ್ ಸೈಡ್. ಹರ ಶಂಕರ ಜಯ ಜಯ ಶಂಕರ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ.
ತಾನ್ ಸಮರ್ಪಯಾಮಿ. ವಸ್ತ್ರ ಇಟ್ಬಿಡಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ವಸ್ತ್ರಯುಗ್ಮಂ ಸಮರ್ಪಯಾಮಿ. ಶ್ರೀಮದಾಚಾರ್ಯ ಚರಣಾರವಿಂದಾಭ್ಯಾಂ ನಮಃ. ಉಪವೀತಂ ಸಮರ್ಪಯಾಮಿ.
ಇವತ್ತಿನ ದಿವಸ ಈ ಒಂದು ಪಾವಗಡ ಪಟ್ಟಣಕ್ಕೆ ನಮ್ಮ ಗುರುಗಳ ವಿಶೇಷ ಅನುಗ್ರಹದಿಂದ ಯಾತ್ರೆಯನ್ನು ಮಾಡುತ್ತಾ ಆಗಮಿಸಿದ್ದೇವೆ. ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂತಹ ನಮ್ಮ ಗುರುಗಳಿಗೂ ನಮಗೂ ವಿಶೇಷ ಪ್ರೀತಿಪಾತ್ರರಾಗಿರ್ತಕ್ಕಂತಹ ಸ್ವಾಮಿ ಜಪಾನಂದ ಅವರು ಈ ಹಿಂದೆಯೂ ನಮ್ಮ ಗುರುಗಳನ್ನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಇಲ್ಲಿಗೆ ಆಹ್ವಾನಿಸಿದರು. ನಮ್ಮ ಗುರುಗಳು ವಿಶೇಷವಾದಂತಹ ಪ್ರೀತಿ ವಾತ್ಸಲ್ಯಗಳಿಂದ ಇಲ್ಲಿಗೆ ಆಗಮಿಸಿ ಇಲ್ಲಿ ವಾಸ್ತವ್ಯವನ್ನು ಮಾಡಿ, ಅಂದರೆ 18 ವರ್ಷಗಳ ಹಿಂದೆ ಇಲ್ಲಿಗೆ ಆಗಮಿಸಿ ಇಲ್ಲಿ ವಾಸ್ತವ್ಯ ಮಾಡಿ ಇಲ್ಲಿಯ ಎಲ್ಲ ಸೇವಾ ಕಾರ್ಯಕ್ರಮಗಳನ್ನು ಸ್ವತಃ ವೀಕ್ಷಿಸಿ ಸಂತೋಷಪಟ್ಟು ವಿಶೇಷವಾದಂತಹ ಆಶೀರ್ವಾದಗಳನ್ನು ಮಾಡಿದರು. ಇಲ್ಲಿಯ ಎಲ್ಲ ಭಕ್ತ ಮಹಾಜನರಿಗೂ ವಿಶೇಷವಾದಂತಹ ಆಶೀರ್ವಾದಗಳನ್ನು ಮಾಡಿದ್ದಾರೆ. ತದನಂತರ ಈ ಒಂದು ದೀರ್ಘಕಾಲವಾದಂತಹ ಸಮಯದ ನಂತರ ಸ್ವಾಮಿಗಳು ಅನೇಕ ಬಾರಿ ನಮ್ಮ ದರ್ಶನಕ್ಕೆ ಆಗಮಿಸಿದಾಗೆಲ್ಲ ಇಲ್ಲಿಗೆ ನಾವು ಬರಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದರು. ಶೃಂಗೇರಿಗೂ ಆಗಮಿಸಿದರು. ನಾವು ಬೆಂಗಳೂರು ಈ ಪ್ರಾಂತ್ಯಕ್ಕೆ ಬಂದಾಗೆಲ್ಲ, ಸಾಮಾನ್ಯ ನಾವು ಇಲ್ಲಿ ಹತ್ತಿರದ ಪ್ರಾಂತ್ಯಕ್ಕೆ ಬಂದಾವಾಗೆಲ್ಲ, ಇಲ್ಲಿ ತುಮಕೂರಿಗಾಗಲಿ ಅಥವಾ ಬೆಂಗಳೂರಿಗಾಗಲಿ ಇಲ್ಲಿಗೆ ಬಂದಾವಾಗೆಲ್ಲ ಅವರು ಬಂದು ದರ್ಶನ ಮಾಡಿ ಇಲ್ಲಿಗೆ ಆಗಮಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದರು. ಈಗ ಈ ಒಂದು ಯಾತ್ರೆಯ ಸಂದರ್ಭದಲ್ಲಿ ಇಲ್ಲಿಗೆ ಆಗಮಿಸಬೇಕು ಎಂಬುದಾಗಿ ನಾವು ಸಂಕಲ್ಪ ಮಾಡಿ ಅದರಂತೆ ಇವತ್ತು ಇಲ್ಲಿಗೆ ಬಂದಿದ್ದೇವೆ. ವಿಶೇಷವಾಗಿ ಇಲ್ಲಿಯ ಭಕ್ತ ಮಹಾಜನರು, ಬ್ರಾಹ್ಮಣ ಮಹಾಸಭೆ ಹಾಗೂ ಎಲ್ಲ ಭಕ್ತ ಮಹಾಜನರೂ ಸಹ ಈ ಒಂದು ಸಂದರ್ಭದಲ್ಲಿ ವಿಶೇಷವಾದಂತಹ ಶ್ರದ್ಧಾಭಕ್ತಿಗಳಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ. ಹಾಗೂ ಅನೇಕ ಪ್ರಾಂತಗಳಿಂದಲೂ ಸಹ ಆಸ್ತಿಕ ಭಕ್ತ ಮಹಾಜನರು ಇವತ್ತು ಇಲ್ಲಿಗೆ ಆಗಮಿಸಿದ್ದೀರಿ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ.
ನಮ್ಮ ಒಂದು ವಿಶೇಷವಾದಂತಹ ಪರಂಪರೆ, ಸನಾತನ ಧರ್ಮ ಪರಂಪರೆಯಲ್ಲಿ ಈ ಒಂದು ಶ್ರದ್ಧೆಯನ್ನು ವಿಶೇಷವಾಗಿಟ್ಟುಕೊಂಡು ಈ ಒಂದು ಆಚರಣೆಗಳನ್ನು ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಮಾಡಿ ತದ್ವಾರ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಯಾಕೆ ಅಂತಂದರೆ ಇಲ್ಲಿ ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ, ಏನು ಅಂತಂದರೆ ಇಲ್ಲಿ ಜೀವನ ನಡೆಸುವುದು ಅನ್ನೋದೊಂದಿದೆ, ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದು ಅನ್ನುವುದೊಂದಿದೆ. ಜೀವನ ನಡೆಸುವುದು ಅಂತಂದರೆ ಅದು ಎಲ್ಲ ಪ್ರಾಣಿಗಳಿಗೂ ಇದ್ದೇ ಇದೆ, ಬರೀ ಮನುಷ್ಯನಿಗೆ ಮಾತ್ರ ಅಲ್ಲ. ಹುಟ್ಟಿದ ಮೇಲೆ ಜನ್ಮ ಮತ್ತು ಮರಣ ಇವೆರಡರ ಮಧ್ಯದಲ್ಲಿರುವುದೇ ಜೀವನ ಅಂತಂದರೆ. ಈ ಶರೀರವನ್ನು ಗ್ರಹಿಸುವುದು ಅದೇ ಜನ್ಮ, ಶರೀರವನ್ನು ಪರಿತ್ಯಾಗ ಮಾಡುವುದು ಅದೇ ಮರಣ. ಈ ಎರಡರ ಮಧ್ಯದಲ್ಲಿ ಅಂದರೆ ನಾವು ಎಷ್ಟು ವರ್ಷ ಶರೀರದಲ್ಲಿದ್ದು ನಮಗೆ ಆ ಹಿಂದಿನ ಕರ್ಮಾನುಸಾರವಾಗಿ ಎಷ್ಟು ಕಾಲ ಈ ಶರೀರದಲ್ಲಿರಬೇಕಾಗುತ್ತೋ ಅದು ಜೀವನ ಅಂತಂದರೆ. ಅದಕ್ಕೆ ಶಾಸ್ತ್ರದಲ್ಲೂ ಹೇಳುವಾಗ ಇದಕ್ಕೇನು ಹೇಳ್ತಾರೆ ಅಂತಂದರೆ, ಈ ಜೀವ ಅನ್ನೋ ಈ ಧಾತುವಿಗೆ ಅರ್ಥವನ್ನು ವ್ಯಾಕರಣದಲ್ಲಿ ಹೇಳುವಾಗ ಇದಕ್ಕೆ ಏನು ವಿವರಣೆ ಕೊಟ್ಟಿದ್ದಾರೆ ಅಂತಂದರೆ, ಜೀವ ಪ್ರಾಣಧಾರಣೆ ಅಂತ ಹೇಳಿದ್ದಾರೆ. ಅಂದರೆ ಪ್ರಾಣಗಳನ್ನು ಧರಿಸುವುದು, ಇದೇ ಜೀವನವನ್ನು ಮಾಡುವುದು ಅಂತಂದರೆ. ಎಲ್ಲಿ ತನಕ ಪ್ರಾಣಗಳನ್ನು ನಾವು ಧರಿಸಿರ್ತೀವೋ ಅಲ್ಲಿ ತನಕ ಜೀವನ ನಡೀತಾ ಇರುತ್ತೆ ಅಂತ ಲೆಕ್ಕ. ಅಲ್ಲಿಗೇನಾಯಿತು, ಇಂತಹ ಒಂದು ಪ್ರಾಣ ಅನ್ನುವುದು ಮನುಷ್ಯನಿಗೆ ಮಾತ್ರ ಅಲ್ಲ, ಎಲ್ಲ ಪ್ರಾಣಿಗಳಿಗೂ ಇದೆ. ಅದರಿಂದಲೇ ಪ್ರಾಣಿಗಳು ಅಂತ ನಾವು ಹೇಳೋದು. ಪ್ರಾಣ ಇರುವುದರಿಂದಲೇ ಪ್ರಾಣಿಗಳು ಅಂತ ನಾವು ಹೇಳೋದು. ಪ್ರಾಣ ಉಳ್ಳಂತಹವರನ್ನು ಪ್ರಾಣಿಗಳು ಎಂಬುದಾಗಿ ಹೇಳ್ತೀವಿ. ಆದ್ದರಿಂದ ಇಂತಹ ಒಂದು ಪ್ರಾಣಿಗಳ ಬಗ್ಗೆ ಹೇಳುವಾಗ, ಜೀವರಾಶಿ ಬಗ್ಗೆ ಹೇಳುವಾಗ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ ಚತುರಶೀತಿ ಲಕ್ಷ ವಿಧವಾದಂತಹ ಪ್ರಾಣಿಗಳು ಅಂತ ಶಾಸ್ತ್ರದಲ್ಲಿ ಹೇಳಿ. ಚತುರಶೀತಿ ಅಂತಂದರೆ 84 ಅಂತ ಅರ್ಥ. 84 ಲಕ್ಷ ವಿಧವಾದಂತಹ ಪ್ರಾಣಿಗಳು ಈ ಜಗತ್ತಿನಲ್ಲಿ ಇವೆ ಎಂಬುದಾಗಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಈ 84 ಲಕ್ಷ ವಿಧವಾದಂತಹ ಪ್ರಾಣಿಗಳಲ್ಲೂ ಮನುಷ್ಯ ಒಬ್ಬನಾಗಿದ್ದಾನೆ. ಮನುಷ್ಯನು ಸಹ 84 ಲಕ್ಷ ಪ್ರಾಣಿಗಳಲ್ಲೂ ಒಬ್ಬನಾಗಿ ಸೇರಿದ್ದಾನೆ, ಅದರೊಳಗೆ ಸೇರಿದ್ದಾನೆ. ಆದರೆ ಯೋಗ್ಯತೆ ವಿಚಾರದಲ್ಲಿ ನಾವು ನೋಡಿದರೆ ಉಳಿದ ಎಲ್ಲ ಪ್ರಾಣಿಗಳು ಒಂದು ಕಡೆ, ಮನುಷ್ಯ ಒಬ್ಬ ಮಾತ್ರ ಒಂದು ಕಡೆಗೆ ಇರ್ತಾನೆ. ಮನುಷ್ಯನ ಜೊತೆಗೆ ನಿಂತುಕೊಳ್ಳಲಿಕ್ಕೆ ಬೇರೆ ಯಾವ ಪ್ರಾಣಿಗೂ ಸಾಧ್ಯವಿಲ್ಲ. ಯೋಗ್ಯತೆ ವಿಚಾರವನ್ನು ನಾವು ಮಾಡಲಿಕ್ಕೆ ಹೋದಾಗ ಮನುಷ್ಯ ಒಬ್ಬ ಮಾತ್ರವೇ ಒಂದು ಕಡೆಗೆ ನಿಲ್ತಾನೆ, ಉಳಿದ ಎಲ್ಲ ಪ್ರಾಣಿಗಳು ಇನ್ನೊಂದು ಕಡೆಗೆ ನಿಲ್ತವೆ. ಯಾಕೆ ಅಂತ ಕೇಳಿದರೆ ಇದೇ ವಿಶೇಷ. ಇಲ್ಲಿ ಎಲ್ಲ ಪ್ರಾಣಿಗಳಿಗೂ ಜೀವನವನ್ನು ನಡೆಸುವುದು ಮಾತ್ರವೇ ಇದೆ, ಆದರೆ ಮನುಷ್ಯನಿಗೆ ಮಾತ್ರ ಜೀವನವನ್ನು ನಡೆಸುವುದರ ಜೊತೆಗೆ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವುದು ಅನ್ನೋದು ಸಹ ಮನುಷ್ಯನಿಗಿದೆ. ಆ ಒಂದು ಅವಕಾಶ ಮನುಷ್ಯನಿಗೆ ಮಾತ್ರವೇ ಸಾಧ್ಯ, ಮನುಷ್ಯನಿಗೆ ಮಾತ್ರವೇ ಇದೆ.
ಇಂತಹ ಒಂದು ಸಾರ್ಥಕವನ್ನು, ಜೀವನದ ಒಂದು ಸಾರ್ಥಕ್ಯ ಅನ್ನೋದು ಯಾವುದರಿಂದ ಆಗುತ್ತೆ ಅಂತ ಕೇಳಿದರೆ ಅದೇ ಧರ್ಮಾಚರಣೆಯಿಂದ. ಆದ್ದರಿಂದಲೇ ನಮ್ಮ ಹಿಂದಿನವರೆಲ್ಲರೂ ಸಹ ವಿಶೇಷವಾಗಿ ಈ ಒಂದು ಧರ್ಮಾಚರಣೆಗೆ ಇಷ್ಟೊಂದು ಪ್ರಾಧಾನ್ಯವನ್ನು ಕೊಟ್ಟು, ಎಷ್ಟೇ ಅವರು ಸಹ ಏನೇನೋ ಮಾಡ್ಬೋದಿತ್ತು. ನಮ್ಮ ಹಿಂದಿನವರು ಸಹ, ನಾವು ಹಿಂದಿನವರ ಬಗ್ಗೆ ಹೇಳ್ಕೊಳ್ಳುವಾಗ ತುಂಬ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ, ನಮ್ಮ ದೊಡ್ಡವರು ನಮ್ಮ ಹಿಂದಿನವರು ತುಂಬ ಧರ್ಮಿಷ್ಠರಾಗಿದ್ದು ಇಷ್ಟೆಲ್ಲ ಅನುಷ್ಠಾನ ಮಾಡ್ತಾ ಇದ್ರು, ಈ ದಿವಸ ಇಷ್ಟು ಉಪಾಸನೆಗಳನ್ನು ಮಾಡಿದವರು, ಇಷ್ಟು ಅಧ್ಯಯನ ಮಾಡಿದ್ದಾರೆ, ಇಷ್ಟು ಉಪಾಸನೆ ಮಾಡಿದ್ದಾರೆ ಅಂತ ಎಲ್ಲ ಹೇಳ್ತೀವಿ ಅದರ ಬಗ್ಗೆ. ಅಂದರೆ ಅವರು ಸಹ ಎಲ್ಲದನ್ನು ಬಿಟ್ಟು ಏನೇನೋ ಮಾಡಬಹುದಿತ್ತು, ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಬಹುದಿತ್ತು. ಆದರೆ ಅದು ಯಾವುದನ್ನು ಮಾಡದೆ ಈ ಒಂದು ಕೆಲಸವನ್ನೇ, ಅಂದರೆ ಧರ್ಮಾಚರಣೆಯನ್ನೇ ವಿಶೇಷವಾಗಿ ಮಾಡಿದ್ದಾರೆ ಅಂತಂದರೆ ಇದರಿಂದಾದರೂ ನಾವು ವಿಶೇಷವಾಗಿ ತಿಳ್ಕೊಳ್ಳಬೇಕು ಈ ಒಂದು ಧರ್ಮಾಚರಣೆ ಅನ್ನುವುದು ಎಷ್ಟು ಮಹತ್ವಪೂರ್ಣವಾದದ್ದು ಅನ್ನುವುದನ್ನು ಖಂಡಿತವಾಗಿಯೂ ಎಲ್ಲರೂ ಸಹ ತಿಳ್ಕೊಳ್ಳಬೇಕು. ಇದನ್ನು ಜೀವನದಲ್ಲಿ ಮಾಡಿದಾಗ ಮಾತ್ರವೇ ಈ ಒಂದು ಜೀವನ ಅನ್ನೋದು ಸಾರ್ಥಕ ಆಗುತ್ತೆ. ಅದರಿಂದ ಇಂತಹ ಒಂದು ಧರ್ಮ.